ಸರ್ಕಾರಿ ಆಸ್ಪತ್ರೆ ಅಂದ್ರೆ ಸಾಕು, ಸಾಕಷ್ಟು ರೋಗಿಗಳು ಆಸ್ಪತ್ರೆಗೆ ಹೋಗೋದಕ್ಕೆ ಹಿಂಜರಿತಾರೆ. ಚಿಕಿತ್ಸೆಗಿಂತ ಹೆಚ್ಚಾಗಿ ಊಟ ಸರಿ ಇರೋದಿಲ್ಲ ಅನ್ನುವ ಕಂಪ್ಲೇಂಟ್ಗಳೇ ಜಾಸ್ತಿ ಆಗಿರುತ್ತೆ. ಈಗ ಇಂತಹ ದೂರುಗಳನ್ನ ಸರಿಪಡಿಸೋದಕ್ಕೆ ಸರ್ಕಾರ ಮುಂದಾಗಿದೆ. ಪ್ರತಿಷ್ಠಿತ ಸರ್ಕಾರಿ ಆಸ್ಪತ್ರೆಗಳ ಮೆನು ಚೇಂಜ್ ಮಾಡಲಾಗಿದೆ. ಪ್ರತಿಷ್ಠಿತ ಆಸ್ಪತ್ರೆಗಳ ಆಹಾರದ ಪಟ್ಟಿಯಲ್ಲಿ ಬದಲಾವಣೆ. ಮೂರು ಪ್ರಮುಖ ಆಸ್ಪತ್ರೆಗಳಲ್ಲಿ ರುಚಿಕರ ಆರೋಗ್ಯಕರ ಊಟ. ಬಡ ರೋಗಿಗಳ ಚಿಕಿತ್ಸೆಗೆ ವರದಾನವಾಗಿರೋದು ಸರ್ಕಾರಿ ಆಸ್ಪತ್ರೆಗಳು. ಅದೆಷ್ಟೋ ಮಂದಿಯ ಬಡ ರೋಗಿಗಳ ಕಾಯಿಲೆಗಳನ್ನ ಯಾವುದೇ ರೀತಿ ಖರ್ಚು ವೆಚ್ಚ ಇಲ್ಲದೆ ರೋಗವನ್ನ ವಾಸಿ ಮಾಡ್ತಾರೆ. ಆದ್ರೆ ಇವತ್ತಿಗೂ ಅದೆಷ್ಟೋ ಜನ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದಕ್ಕೆ ಹಿಂಜರಿಯೋರು ಕೂಡ ಇದ್ದಾರೆ. ಇದಕ್ಕೆಲ್ಲ ಊಟ ಸರಿ ಇರಲ್ಲ ಅನ್ನೋದೇ ಪ್ರಮುಖ ಕಾರಣ. ಆದ್ರೆ ಇನ್ಮುಂದೆ ಈ ಸಮಸ್ಯೆ ಇರೋದಿಲ್ಲ. ಇದಕ್ಕೀಗ ರಾಜ್ಯ ಸರ್ಕಾರ ಬ್ರೇಕ್ ಹಾಕಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಹೊಸ ಆಹಾರ ಪದ್ಧತಿ ಸುಧಾರಣೆ ಮಾಡೋಕೆ ಸರ್ಕಾರವು ಮುಂದಾಗಿದೆ. ಅದರಂತೆ ಇಸ್ಕಾನ್ ಸಹಯೋಗದೊಂದಿಗೆ ನಗರದ ಮೂರು ಪ್ರಮುಖ ಆಸ್ಪತ್ರೆಯಲ್ಲಿ ಈ ಯೋಜನೆ ಜಾರಿಗೆ ತರಲಾಗಿದೆ. ಕೆಸಿ ಜನರಲ್ ಆಸ್ಪತ್ರೆ, ಜಯನಗರ, ಸರ್ ಸಿವಿ ರಾಮನ್ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಆಹಾರ ಪದ್ಧತಿಯನ್ನ ಬದಲಾವಣೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಇಸ್ಕಾನ್ ಸಂಸ್ಥೆಯಿಂದ 9 ತಿಂಗಳ ಅವಧಿಗೆ 1 ಕೋಟಿ 37 ಲಕ್ಷ ವೆಚ್ಚ ತಗುಲಲಿದ್ದು, ಮೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇಸ್ಕಾನ್ ಊಟ ಸಿಗಲಿದೆ. ಬೆಂಗಳೂರಿನ ಮೂರು ಪ್ರಮುಖ ಆಸ್ಪತ್ರೆಯಲ್ಲಿ ರುಚಿಕರ ಆರೋಗ್ಯಕರ ಊಟ ನೀಡಲಾಗುವುದು. ಮೊದಲಿಗೆ ಬೆಳಿಗ್ಗೆ ಉಪಹಾರಕ್ಕೆ ಹಾಲು, ಕಾಫಿ, ಟೀ, ಬ್ರೆಡ್, ಉಪ್ಪಿಟ್ಟು ನೀಡಲಾಗ್ತಿತ್ತು. ಆದರೆ ಹೊಸ ಮೆನ್ಯೂ ಪ್ರಕಾರ ಚಿತ್ರಾನ್ನ, ರೊಟ್ಟಿ, ಉಪ್ಪಿಟ್ಟು, ಪೌಷ್ಟಿಕ ಕಾಳುಗಳು ಮತ್ತು ಇನ್ನಿತರೆ ಆಹಾರವನ್ನ ನೀಡಲಾಗುವುದು. ಅಲ್ಲದೆ ಮಧ್ಯಾಹ್ನ ಮತ್ತು ರಾತ್ರಿ ಅನ್ನ, ಸಾಂಬಾರ್, ಚಪಾತಿ, ಮೊಟ್ಟೆ, ಹಾಲು, ಹಣ್ಣುಗಳು, ಹಣ್ಣಿನ ಜ್ಯೂಸ್, ಪಲ್ಯ, ಪಾಯಸ, ಸಾಂಬಾರ್, ಸಾಗು, ರೋಟಿ, ಚಪಾತಿ ನೀಡಲಾಗುವುದು.
ಈಗ ಸರ್ಕಾರದಿಂದ ಸುತ್ತೋಲೆ ಬಂದಿದೆ. ಇದ್ರ ಬಗ್ಗೆ ಆಗಲೇ ನಮ್ಮ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಒಂದು 3-4 ಸಲ ನಮ್ಮನ್ನೆಲ್ಲ ಕರೆದು ವಿಡಿಯೋ ಮೀಟಿಂಗ್, ಝೂಮ್ ಮೀಟಿಂಗಲ್ಲಿ ಚರ್ಚೆ ಮಾಡಿದರು. ಏನಂದರೆ ನಮ್ಮಲ್ಲಿ ಏನಾಗ್ತದೆ, ಡಯಟು ಕೊಡ್ತಾಯಿದ್ದೀವಿ, ಚೆನ್ನಾಗಿದೆ, ಅದು ಚೆನ್ನಾಗಿಲ್ಲ ಅಂತ ಹೇಳಲ್ಲ. ಆದರೆ ನಾನಾ ರೀತಿ ರೋಗಿಗಳು ಬಂದು ಬರೋದ್ರಿಂದ ಈ ಡಯಾಬಿಟಿಕ್ ಡಯಟ್ ಇರಬೇಕು, ಹೈಪರ್ ಟೆನ್ಷನ್ಗೆ ಒಂದು BPಗೆ ಡಯಟು, ರೀನಲ್ಗೆ ಡಯಟು, ಥೆರಪೆಟಿಕ್ ಡಯಟ್ ಅಂತ ಕೊಡಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಅದಕ್ಕೋಸ್ಕರ ಇರೋದನ್ನು ಸ್ವಲ್ಪ ಉತ್ತಮಗೊಳಿಸಿ ರೋಗಿಗಳಿಗೆ ಅವ್ರಿಗೆ ಅನುಕೂಲ ಆಗುವಂಥ ಡಯಟನ್ನು ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಡಯಟ್ ಪ್ಲ್ಯಾನ್ನ ಮಾಡಿಫಿಕೇಷನ್ ಮಾಡಿದ್ದಾರೆ. ಇದು ಆರೋಗ್ಯ ಸೌಧದಲ್ಲಿ ಉಪನಿರ್ದೇಶಕರು ಪೌಷ್ಟಿಕ ಅವ್ರ ಕಡೆಯಿಂದ ಎಲ್ಲ ಆಗಿರ್ತದೆ.
ಒಟ್ನಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಪ್ಪೆ ಊಟ ಮಾಡ್ತಿದ್ದ ರೋಗಿಗಳಿಗೆ ಸರ್ಕಾರವು ಮತ್ತಷ್ಟು ಪುಷ್ಟಿ ಕೊಟ್ಟಿದೆ. ಹೊಸ ಮೆನುವಿನಲ್ಲಿರೋ ಎಲ್ಲ ಐಟಂಗಳು ರೋಗಿಗಳಿಗೆ ಸಿಕ್ಕರೆ ಖುಷಿಯ ವಿಚಾರ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಜಾರಿಯಾಗತ್ತೆ ಅಂತ ಕಾದ್ ನೋಡಬೇಕಿದೆ. Hamsashyamala, News 18 Bengaluru. Silicon ಸಿಟಿಯಲ್ಲಿ ಅನೇಕ ಹೋಟೆಲ್ಗಳು ಆಹಾರದ ಗುಣಮಟ್ಟವನ್ನ ಕಾಪಾಡುವಲ್ಲಿ ವಿಫಲವಾಗಿ ಹೋಗಿದೆ. ಇದರ ಬೆನ್ನಲ್ಲೇ ನಗರದಲ್ಲಿನ ಹೋಟೆಲ್ಗಳು ಹಾಗೂ ಬೀದಿ ಬದಿ ವ್ಯಾಪಾರಿಗಳಿಗೆ ಬಿಸಿ ಮುಟ್ಟಿಸೋಕೆ ಆಹಾರ ಸುರಕ್ಷತಾ ಇಲಾಖೆ ಮುಂದಾಗಿದೆ. ಇವರಿಗಾಗಿಯೇ ಹೊಸ ರೂಲ್ಸ್ ಬರ್ತಾ ಇದೆ.
ಇತ್ತೀಚಿನ ದಿನಗಳಲ್ಲಿ ಹೋಟೆಲ್, ರೆಸ್ಟೋರೆಂಟ್ ಹಾಗೂ ಬೀದಿ ಬದಿ ಆಹಾರದ ಗುಣಮಟ್ಟ ಕಳಪೆಯಿಂದ ಕೂಡಿವೆ. ಈ ಹಿನ್ನೆಲೆ ಆಹಾರ ಸುರಕ್ಷತಾ ಹಾಗೂ ಗುಣಮಟ್ಟದ ಇಲಾಖೆ ಅಲರ್ಟ್ ಆಗಿದ್ದು ಹೋಟೆಲ್ಗಳ ಮೇಲೆ ದಾಳಿ ಮಾಡ್ತಿದೆ. ರೇಡ್ ಮಾಡಿದ ಸುಮಾರು 1,000ಕ್ಕೂ ಹೆಚ್ಚು ಕಡೆಗಳಲ್ಲಿ ಆಹಾರದ ಗುಣಮಟ್ಟ ಅನ್ಸೇಫ್ ಅನ್ನೋದು ಗೊತ್ತಾಗಿದೆ. ಅನೇಕ ಬಾರಿ ನೋಟಿಸ್ ನೀಡಿದ್ರೂ ಕೂಡ ಕ್ಯಾರೆ ಅಂತಿಲ್ಲ. ಹೀಗಾಗಿ ಆಹಾರ ತಯಾರಿಕರಿಗೆ ಬಿಸಿ ಮುಟ್ಟಿಸಲು ಇಲಾಖೆ ಮುಂದಾಗಿದೆ. ಇನ್ಮುಂದೆ ಕಡ್ಡಾಯವಾಗಿ ಚೆಕಿಂಗ್ ರೇಟ್ ತರಲು ಪ್ಲಾನ್ ಮಾಡಿದೆ.
ಕಮಿಷನರ್ಗೆ ಹೇಳಿದ್ದೀನಿ, ಅವ್ರು ಮಾತುಕತೆ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ನಾನು ತಿಳಿಸಿ ಆ ಥರ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಚೆಕ್ ಮಾಡಿಸಿ ಅಂತ ಅದ್ರ ಬಗ್ಗೆ ಒಂದು ಚರ್ಚೆ ಮಾಡ್ತಾ ಇದ್ದಾರೆ. ಇಲ್ಲ, ಇನ್ನೂ ಇಲ್ಲ, ಇನ್ನೂ ಒಂದು ಚರ್ಚೆಯಲ್ಲಿದೆ ಅಷ್ಟೇ, ಇನ್ನೂ ತೀರ್ಮಾನ ಏನಾಗುತ್ತೆ ನೋಡೋಣ.
ಆಹಾರ ಇಲಾಖೆಯಿಂದ ರೇಟಿಂಗ್ ಏಜೆನ್ಸಿ ನೇಮಕ ಮಾಡಲಾಗುವುದು. ಇದರ ಅಡಿಯಲ್ಲಿ ಹೋಟೆಲ್ ಮಾಲೀಕರು ಪ್ರತಿ 6 ತಿಂಗಳಿಗೊಮ್ಮೆ ಚೆಕಿಂಗ್ ಮಾಡಿಸಬೇಕು. ರೇಟಿಂಗ್ ಏಜೆನ್ಸಿ ಹೋಟೆಲ್ಗಳಲ್ಲಿ ಪರಿಶೀಲನೆ ನಡೆಸಿದ ಬಳಿಕ ಪ್ರಮಾಣ ಪತ್ರವನ್ನು ನೀಡಲಾಗುತ್ತೆ. ಇದನ್ನು ಕಡ್ಡಾಯವಾಗಿ ಪಡೆದರೆ ಮಾತ್ರ ಹೋಟೆಲ್ ಲೈಸೆನ್ಸ್ಗೆ ಅವಕಾಶ ನೀಡಲಾಗುವುದು. ಒಂದು ವೇಳೆ ಆಹಾರ ಸುರಕ್ಷತೆ ಇಲ್ಲ ಅಂದ್ರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಈಗಾಗಲೇ ಹೋಟೆಲ್ ಮಾಲೀಕರ ಜೊತೆ ಮಾತುಕತೆ ನಡೆಸಿರುವ ಇಲಾಖೆ ಕೆಲ ದಿನಗಳಲ್ಲೇ ರೂಲ್ಸ್ ಜಾರಿಗೆ ತರಲು ಸಿದ್ಧತೆ ನಡೆಸಿದೆ.
ವಾಲಂಟ್ರಿ ಆಗಿ ಎಲ್ಲ ಫುಡ್ ಸೆಲ್ಲರ್ಸ್ ಒಂದು ಲೆವೆಲಿಗೆ ಮೇಲೆ ಇರುವ ಸೆಲ್ಲರ್ಸ್ ಅವರು ಆ್ಯನ್ಯುವಲಿ ಒಂದು ಕಂಪಲ್ಸರಿ ಒಂದು ರೇಟಿಂಗ್ ಮಾಡಿಸಬೇಕು ಅಂತ ಅದು ಒಂದು ನಮ್ಮ ಪ್ಲ್ಯಾನ್ನಲ್ಲಿ ಚಿಂತನೆಯಲ್ಲಿ ಇದೆ. ಯಾಕೆ ನಮ್ಮ ಎಲ್ಲ ಇನ್ಸ್ಪೆಕ್ಟರ್ಸ್ ಎಲ್ಲ ಕಡೆ ಹೋಗೋಕ್ಕೆ ಆಗಲ್ಲ, ಆದರೆ ರೇಟಿಂಗ್ ಏಜೆನ್ಸೀಸ್ ಇದ್ದಾರೆ, ಸುಮಾರು ಎಂಪ್ಯಾನಲ್ ರೇಟಿಂಗ್ ಏಜೆನ್ಸೀಸ್ ಇದ್ದಾರೆ. ಅವರು ಹೈಜೀನ್ ಹೇಗೆ ಇದೆ, ಅವರು ಬೆಸ್ಟ್ ಪ್ರಾಕ್ಟೀಸ್ ಹೇಗೆ ಮಾಡ್ತಾರೆ, ಅದನ್ನು ಒಂದು ನಮ್ಮ ಪಾಲಿಸಿದಲ್ಲಿ ಈಗಾಗಲೇ ಚರ್ಚೆ ಆಗಿದೆ.
ಒಟ್ನಲ್ಲಿ ಅನೇಕ ಬಾರಿ ಸೂಚನೆ ಕೊಟ್ಟರೂ ಆಹಾರ ತಯಾರಕರು ಎಚ್ಚೆತ್ತುಕೊಳ್ತಿಲ್ಲ. ಇನ್ನು ಮುಂದಾದರೂ ಸರಿದಾರಿಗೆ ಬರ್ತಾರಾ ಅನ್ನೋದನ್ನ ಕಾದ್ ನೋಡಬೇಕಿದೆ. Hamsa Shyamala, News 18, Bengaluru.
JDS ಶಾಸಕಾಂಗ ಪಕ್ಷದ ಉಪನಾಯಕ ಟಿಎ ಶರವಣ ಅವರಿಗೆ ಇಂದು ಜನ್ಮದಿನದ ಸಂಭ್ರಮ. ಹುಟ್ಟುಹಬ್ಬದ ಪ್ರಯುಕ್ತ ತಿರುಪತಿಗೆ ಭೇಟಿ ನೀಡಿದ ಶರವಣ ವೆಂಕಟೇಶ್ವರ ಸ್ವಾಮಿಯ ವಿಶೇಷ ದರ್ಶನ ಪಡೆದರು. ನಾಡಿನ ಸಮಗ್ರ ಕಲ್ಯಾಣಕ್ಕಾಗಿ ಭಗವಂತನಿಗೆ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ನಾಡಿನ ಜನತೆಗೆ ಆರೋಗ್ಯ, ಸುಖ, ಸಮೃದ್ಧಿ, ಶಾಂತಿ ಹಾಗೂ ನೆಮ್ಮದಿಯಿಂದ ಜೀವನ ನಡೆಸಲಿ ಎಂಬ ಹಾರೈಕೆಯೊಂದಿಗೆ ಪ್ರಾರ್ಥಿಸಿದರು.
ವೃಷಶೈಲಾಧಿಪ ಏವ ದೈವತನ್ನಃ ಶ್ರೀನಿವಾಸ ಪರದೈವತಂ ಶ್ರೀನಿವಾಸ ಕುಲದೈವತನ್ನಃ ಲಕ್ಷ್ಮೀ ಕರತಲಕಮಲೇ.
ಬೆಂಗಳೂರಿನ ಬದಲಾವಣೆಗಾಗಿ ಶ್ರಮಿಸುತ್ತಿರೋ ವ್ಯಕ್ತಿಗಳಿಗೆ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಪ್ರಶಸ್ತಿ ನೀಡಿ ಗೌರವಿಸಿದರು. ಬೆಂಗಳೂರಿನ ಕೋರಮಂಗಲ ಕ್ಲಬ್ ಕಲಾದ್ವಾರಕ ಸಭಾಂಗಣದಲ್ಲಿ Namma Bengaluru ಅವಾರ್ಡ್ಸ್ 14ನೇ ಆವೃತ್ತಿಯಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಜೀವಮಾನ ಸಾಧನೆ ಪ್ರಶಸ್ತಿಗೆ ಡಾಕ್ಟರ್ SD Susheelamma, ನಮ್ಮ ಬೆಂಗಳೂರಿನ ವರ್ಷದ ವ್ಯಕ್ತಿಗೆ ಡಾಕ್ಟರ್ ಅಲೆಕ್ಸಾಂಡರ್ ಥಾಮಸ್ ಮತ್ತು ಡಾಕ್ಟರ್ ಪಿ ಶ್ರೀರಾಮ್, ವರ್ಷದ ಸರ್ಕಾರಿ ಅಧಿಕಾರಿಗೆ HL Prabhakar, ವರ್ಷದ ಸಾಮಾಜಿಕ ಉದ್ಯಮಿಗೆ ವಿಕಾಸ್ ಬ್ರಹ್ಮಾವರ್ ಮತ್ತು ಗೌತಮ್ ದೇಸಿಂಗ್, ವರ್ಷದ ಉದಯೋನ್ಮುಖ ತಾರೆಗೆ ಮಾಳವಿಕಾ ಆರ್ ನಾಯರ್ಗೆ ತಾವರ್ ಚಂದ್ ಗೆಹ್ಲೋಟ್ ಪ್ರಶಸ್ತಿ ನೀಡಿ ಗೌರವಿಸಿದರು.